ತೇಜಿ, ಬಡ ಇಲ್ಲಿ, ನಾನು ಇಳಿದೀನಿ ನೋಡೆ.
ಅಲ್ಲಕ್ಕ, ಹುಡುಗರ ಕೈಗೇನೆ ಹೇಳ್ ಕಳ್ಸಿದ್ರ ತರಲ್ಲ. ಹಾಂ, ಬರ್ಬೇಕಂತೆ ಅಂತಂದಿದ್ದು ಓಡ್ ಬಂದ್ಬಿಡ್ತಾ ಇದ್ನಲ್ಲಕ್ಕ. ಇವ್ ನೋಡಿದ್ರೆ ನೆನ್ನೆ ಓದೋನು ಅಂತೀಯಾ? ನಮ್ಮ ಯಜಮಾನ್ ಕೈ ಹೇಳ್ಬೇಕು ತಾನೆ, ಎಲ್ಲನ ಹುಡುಕ್ತಾನ. ನಾನು ಎಲ್ಲಿ ಹೇಳಿಲ್ಲಮ್ಮ. ಈ ಅಮ್ಮನ ಮಾಡಿರೋ ಗರಂದಾರಿ ಕೆಲ್ಸಕ್ಕೆ ಈ ಅಮ್ಮನ ವಿಷಯ ನಾನು ಅಪ್ಪನ ಹತ್ರ ಮಾತಾಡಲ್ಲಮ್ಮ, ನನಗೆ ಬೇಜಾರು. ಲೇ ಶಿಕೋನೆ, ಶಿಕೋನೆ, ಲೇ.
ಓಹೋ, ಏನಮ್ಮ ಬಡವ್ರ ಮನೆಗೆ ಬಂದ್ಬಿಟ್ಟಿದ್ಯಾ? ಹಾಂ, ಏನು ಸಮಾಚಾರ, ಇಲ್ಲಿ ಗಂಟೆ ಬಂದ್ಬಿಟ್ಟಿದ್ಯಾ?
ಲೇ, ಇದು ನಂದು ಮನೆ. ಬಂದ್ರೆ ಬರ್ತೀನಿ, ಇದ್ರೆ ಇರ್ತೀನಿ, ನೀನು ಹಂಗೆಲ್ಲ ಕೇಳಬೇಕಾಗಿಲ್ಲ.
ನಿಂದಲ್ಲ ಅಂತ ನಾನು ಹೇಳ್ದು ನೀನು? ಹಾಂ, ಏನು ಹೇಳ್ಕೋಗಿದ್ದು?
ಅಲ್ಲ, ಇಷ್ಟೊತ್ತಾಗೋದು ಸಾಯಂಕಾಲ. ನಿನ್ನೆ ಹೋಗಿರೋನಂತೆ, ರಾತ್ರಿ ಎಲ್ಲ ಮನೆಗೆ ಬಂದಿಲ್ಲ ದೊಡ್ಡವನ. ಯಾತೋದ್ನ ನೋಡಕತ್ತರಿಲ್ಲ? ಹಾಂ.
6 ಲಕ್ಷ ರೂಪಾಯಿ ಎತ್ತು ಮುಚ್ಚಿಕೊಂಡವಳಲ್ಲ, ಅಲ್ಲಿ ಕೂತವಳಲ್ಲ ಕಲ್ಲೇ, ಅವಳು ಕೇಳೋ, ನನ್ನೇನು ಕೇಳ್ತೀಯಾ?
ಅವಳ ಕತೆ ಬಿಟ್ಟಾಕೋ. ಅವ್ನು ನಿಮ್ಮ ಅಣ್ಣ ಎಲ್ಲ ನಾವು ಹೋಗಿ ಹುಡ್ಕೋಂಗೆ.
ಅಲ್ಲೇ ಕೂಟ್ರು ನಿಲ್ಸಿದ್ದೀನಿ ನೋಡು, ಕೂಟ್ರಾಗ ಪೆಟ್ರೋಲ್ ಎಲ್ಲ ಅದೇ ಹಾಕೊಂಡು ಹೋಗು, ಯಾರು ಬೇಡ ಅಂತ ಹೇಳಿದ್ರು. ಮಾಡೋದು ಮಾಡ್ಬಿಟ್ಟು ಇವಾಗ ನಾನು ನೋಡು ಅಂತ ಹೇಳ್ತಾವಳೆ. ಮಾಡೋಕ್ಕೇನು ಕೆಲಸ ಇಲ್ಲ, ಇದೇ ಆಯ್ತು ಇವ್ರದ್ದು ಈ ರಾಮಾಯಣ, ಇವ್ರ ಅಟ್ಟಗಳು ದೋಗ.
ನಾವಿಷ್ಟು ಜೋರು ಜೋರ್ಗೆ ಮಾತಾಡ್ತಾ ಇದ್ರೆ ಅವಳು ಸಾವಿತ್ರಿ ಈಶ್ಕನ ಬರಬೇಡ. ಅವಳಿಗೇನು ಮಾಡೋಕ್ಕೇನು ಕೆಲಸ ಇಲ್ಲೇನೆ? ಹಾಂ, ಮಾಡೋಕ್ಕೇನು ಕೆಲಸ ಇಲ್ಲ? ಬುದ್ಧಿಸ ಎಲ್ಲ ಕೆಲಸ ಒಬ್ಬಳೇ ಮಾಡಬೇಕು. ನೀನು ಒಬ್ಬಟ್ಟಿಗೆ ಮಾಡೋದಂದ್ರೆ ಸುಮ್ಮನೆನಾ? ನಿನ್ನ ಕೆಲಸ ನೀನು ನೋಡಲೇ. ಅಮ್ಮನ ಬಂದು ನಿಮ್ಮ ಅರಿಕತೆ ಪುರಾಣ ಕೇಳ್ಕೊಂಡು ನಿಂತ್ಕೊಬೇಕು ನೀವು ಮಾಡಿರೋ ಗನಂದಾರಿ ಕೆಲ್ಸಕ್ಕೆ.
ನಾನು ಎಲ್ಲರೂ ಸುದ್ದಿ ಎತ್ತಿಲ್ಲ ಅಂದರೆ ನಿಂಗೆ ಗಂಟ್ಲಾಗಿಂದ ಅನ್ನ ಇಳಿಯೋದೇ ಇಲ್ಲ.
ಬಾಯಿ ಮುಚ್ಕೊಂಡಿರ್ಬೇಕು.
ಬಾಯಿ ಮುಚ್ಕೊಂಡಿರಕ್ಕೆ ನೀನೆಲ್ಲಿ ಬಿಡ್ತೀಯಾ? ಇವಾಗ ಅವಳ ಸುದ್ದಿ ನಿಂಗ್ಯಾಕ? ನನ್ನ ಎಲ್ರ ಸುದ್ದಿ ನಿಂಗ್ಯಾಕ? ನಿಂದೆಷ್ಟು ಅಷ್ಟು ನೋಡ್ಕೊ.
ಏನ್ ಮವ?
ಏಯ್, ಹೋಗ್ ಒಳಕ, ಹೋಗ್ ಒಳಕ.
ವಾ, ಅತ್ತೆ ಬಂದವಳೆ.
ಬಂದ್ರೆ ಬತ್ತಾಳೆ, ನೀನು ಹೋಗು. ಬಂದವಳೆ ಹೋತಾಳೆ.
ಅತ್ತೆ ಬಾತೆ, ಊಟ ತಿನ್ನಿಯಾ? ಹ್ಞೂ, ಊಟ ತಿನ್ನಕ್ಕೆ ಬಂದಿದ್ದೀನಿ, ನೀನು ಮಾಡಿಕ್ಕಿರೋದನ್ನ.
ಬೇಕಾಗಿತ್ತೇನೆ ಇದೆಲ್ಲ ನಿಂಗ? ಬಾ ಒಳಕ ಸಾವಿತ್ರಿ.
ಏ ಇರ್ಮವ. ಸರೋಜಕ್ಕ, ಬಾವನ್ ಬಣ್ಣ. ಇಲ್ಲೇ ಸರೋಜಿ, ನೆನ್ನೆ ಸಾಯಂಕಾಲ ಹೋಗಿದ್ದು ಇಷ್ಟೊತ್ತಾಗದೆ, ಇನ್ನೇನು ಗೊತ್ತು ಮುಳುಗ್ತಾ ಬಂತು, ಬಂದೇ ಇಲ್ಲ. ಕೌ, ನಿಮ್ಮೂರ್ಗೆ ಏನೋ ಹೋಗೋರನ ಹೋಗಿ ಕೇಳಬೇಕಾಗಿತ್ತಾನೆ. ಹಾಂ, ಹೆಂಗೋ ಕೇಳ್ಬಿಡ್ತಾಳೆ, ಮನೆಗೆ ಗಂಡಸ್ರೇನು ಗೊತ್ತಿಲ್ಲ. ನಿನ್ನ ಮಿಕ್ಕನ ಅದಕ್ಕೆಲ್ಲ ಬರ್ತಾರೆ, ಅವನ್ ಶಿವನು ರುದ್ರನು ಎಲ್ಲನೂ. ಹಾಂ, ಇದಕ್ಕೆ ಬರೋಕ್ಕಾಗಲ್ಲ.
ಮಾವು ಅವಳಿಗೇನು ಕೇಳ್ಕಮ್ಮ ಹೇಳ್ತಾ ಇದೆಯಾ ಅದೆಲ್ಲ ನೀನು? ಅವಳಿಗೇನು ಕೇಳ್ತಾ ಇದೀಯ ಹೇಳಿ ನೀನು? ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಬೇಕಾದ್ರೆ ಹೋಗು, ನಡ್ಕೊಂಡು ಹೋಗು, ಯಾರು ಬೇಡ ಅಂತಂದ್ರು. ಇಲ್ಲ ಅಲ್ಲಿ ಗಾಡಿ ಅದು ನೋಡು, ತಿಳ್ಕೊಂಡು ಹೋಗು.
ಅಕ್ಕೋ, ಯಾರನ್ನ ಕಳ್ಸೋಗಕ್ಕ? ಅದಕ್ಕೇನ ಹೋಗೋನೇನಂತ? ಯಾರು ಹೋಗ್ತಾರೆ ಸಾವಿತ್ರಿ? ಯಾರನ್ನ ಕಳ್ಸಿ ನಾನು?
ಅಮ್ಮ, ನಾನು ಹೋಗ್ತೀನಿ ಬಿಡಮ್ಮ. ನಾನು ನೋಡ್ಕೊಂತೀನಿ ಬಿಡಿ, ನಮ್ಮ ಅಪ್ಪ ನಾನೇನಲ್ಲಿ. ನೀನ್ ಬೇಜಾರು ಮಾಡ್ಕೊಂಬರ ನೀನು. ಅಮ್ಮ, ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ. ಹ್ಞೂ, ಚೆನ್ನಾಗಿ ಅಜ್ಜಿ ಮನೆಗೆ ಹೋಗಿ ಅಪ್ಪ ನಾನು ನೋಡ್ಕೊಂಡ್ ಬರ್ತೀನಿ ನಾನು.
ನೀನು ಒಬ್ಬನೇ ಹೋಗಕ್ಕಾಗ್ತದೇನಪ್ಪ?
ಪಾವ್ ಬೇಗ ಕೊರು ಬೀಗ.
ಲೇ, ನೀನು ಒಬ್ಬನೇ ಹೋಗ್ತದಿನ?
ನಿನ್ ವಾಯ್ಚನ್ ಬೀಗ ಕೊರು, ಇವಾಗ ನೋಡ್ಕೊಂಬರಕ್ ಹೋಗಲ್ಲ ಅಂತ ನೀ ಏಟ ಇಡಲ್ಲ. ನಾನೇ ಹೋಗ್ತೀನಿ ಕೊರ.
ಥೋ, ಇದೊಂದು ತಲೆನೋವು ನಂಕ. ಬಾರ.
ಬಚ್ಚಾನ್ ಬಚ್ಚಾನ ಅಮ್ಮ, ನಾವಾಗ ನೋಡ್ಕೊಂಬರ್ತೀನಿ, ನೀನ್ ಬೇಜಾರು ಮಾಡ್ಕೊಂಬರ ಕಲ್ಲಿಡಮ್ಮ. ಓ ನರೆ ಗುಣಜ್ಜಾಳಲ್ಲ ಇನ್ನ ಅಮ್ಮನ ಆಯಮ್ಮನ್ ಮನ್ಕ, ಈಡಮ್ಮನ್ ಮನಕ, ಚೆನ್ನಮ್ಮನ್ ಮನಕ, ಇಷ್ಟು ಜನ ಮನಕ ಹೋದ್ ಬೇಡ ನರೆ.
ಯಾಕಲ್ಲ ಯಕ್ಕ? ಓ, ಇವ್ರು ದುರಾಂಕಾರದಿಂದ ಮಾಡ್ಕೊಳೋ ಕೆಲ್ಸಕ್ಕೆ ನಮ್ಗೆ ಈ ಕೆಲಸ ಕಾರ್ಯ ಬಿಟ್ಟು ತಿರುಗ್ಬೇಕು. ದುರಾಂಕಾರ ಜಾಸ್ತಿ. ಅದ್ರಾಗೂ ನಮ್ಮ ಅಮ್ಮನವಳೆ ಎಂಥ ಡಿಂಗ್ರಿ ಬಿಲ್ಲಿನ.
ಲೇ.
ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ಬಿಡ್ಬೇಕು. ನೀನೊಬ್ಳು ಕರೆಕ್ಟಾಗಿದ್ದಿದ್ರೆ ಇವತ್ತಿಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ.
ನೆರಪ್ ನೆರಪ್ ನೀನ.
ಕೂತ್ಕೊಂಡಿದ್ದೀನಾ?
ಹ್ಞೂ, ನೆರಿ ನೀನ.
ಸರೋಜಕ್ಕ, ಊಟ ಎತ್ಕೊಂಬರ್ಲಾ? ಏನಕ್ಕ ಇಷ್ಟೊತ್ತಾಗಿ ಅವಳಿಗೆ ಊಟ ಕೊಟ್ಟಿಲ್ಲ?
ಏನು ಕೊಟ್ಟರು ನೀವು ಕಾಸು ಕೊಡ್ತಾ ಇದ್ದೀರಾ, ನೀವು ಕಾಸು ಕೊಡ್ತಾ ಇದ್ದೀರಾ. ಇದು ಬಿಟ್ಟರೆ ಬೇರೆ ಇನ್ನೇನು ಬರ್ತಾ ಇಲ್ಲ ಅವಳ ಬಾಯಾಗ. ನಾವೇನು ತಕೊಂಬಂದು ಕೊಟ್ಟರು ಅವಳು ಕಾಸುಗಳಂಗೆ ಕಾಣಿಸ್ತಾ ಇದೆ. ಏನು ಮಾಡಿ ಸಾಯೋದೇಳು.
ಸರೋಜಕ್ಕ, ನನ್ನ ಮಾತು ಕೇಳು. ನಿನ್ನ ಹತ್ರ ಇರೋ ಕಾಸೆಲ್ಲ ಮಾವನ್ ಕೊಟ್ಬಿಟ್ಟು ಕಾಲಿಗೆ ಬಿಟ್ಬಿಡಕ್ಕ. ನಿಂಗೆ ಇವಾಗ ಬಂದಿರೋ ಸಮಸ್ಯೆ ಎಲ್ಲ ಹೊರಟೋತದೆ. ನನ್ನ ಮಾತು ಕೇಳಕ್ಕ. ನಾನು ಪ್ರಾಣ ಹೋದ್ರೂ ಯಾರಿಗೂ ಕೊಡಲ್ಲ ನನ್ನ ಕಾಸು. 1 ರೂಪಾಯಿ ಯಾರಿಗೂ ಕೊಡಲ್ಲ.
ಸಾವಿತ್ರಿ, ನಿಂಗೆ ಒಳಗೆ ದಂಡಕ್ಕೆ ಕೆಲಸ ಇದೆ, ಹೋಗಿ ಒಳಕ್ಕ. ಇವ್ರ ಕತೆ ಇಷ್ಟೇ. ಅದೇನೋ ಹೇಳ್ತಾರಲ್ಲ ಶಾಸ್ತ್ರ, ಹಾವು ಸಾಯಲ್ಲ ಕೋಲು ಮುರಿಯಲ್ಲ. ಇವಳಿಗೆ ಎಲ್ಲ ಬೇಕು. ನೀನು ಹೋಗಿ ಒಳಕ್ಕ.
ಅಕ್ಕ, ದೊಡ್ಡವನ ಊರಾಗಿತ್ತಾನೆ ಅಂತೀಯಾ? ನಂಗೆ ತಿಳಿದಮ್ಮ, ನಂಗೆ ತಿಳಿಯೇ ತಿಳಿದು. ಯಾರು ಇರ್ತಾರೋ ಯಾರು ಬಿಡ್ತಾರೋ.
ಏ ಯಾಕಿಗಂತಡ?
ಅಯ್ಯೋ, ಇದೇನಕ್ಕ ಗಿಡ ಬೆಳ್ಕೊಂಬಿಟ್ಟದ ಹೊಟ್ಟೆಗ? ಏನಕ್ಕ ಮಾಡೋದಿದಕ್ಕ? ಆ ಪಂಡಿತರ ತಕ್ಕನ ಕರ್ಕೊಂಡೋಗಿದ್ರೆ ಏನನ ಮಾಡೋರಕ್ಕ?
ಪಂಡಿತ್ರು ಇಲ್ಲ ಅಂತತಿ ದಮ್ ತಲಕ ಹೋಗೋಡೆ. ದಮ್ ತಲಕ ಉಗಾಡಿ ಹಬ್ಬ ಮರಕ ಹೋರೆ. ನಾನೇನು ಅಲ್ಲ, ನಾನು ಚೆನ್ನಾಗೇ ಇದ್ದೀನಿ.
ಅಲ್ಲೇ ಹೆಂಗೆ ಬೆಳ್ಕಂತು? ಏನಾಯ್ತು? ನೋವ್ತದೇನೆ ಜಾಸ್ತಿ?
ನಂತೇನು ನೋವಲ್ಲ ಅಂತತಿ, ನೀನು ಆರಾಮಾಗಿ ಇರು ಆಯ್ತಾ? ಹ್ಞೂ, ಯಾರ್ಯಾರ್ಗೋ ಹೋಗಿ ಯಾವರ ನೀನು ಅದಂಗೆ ಅದಂಗೆ ಅಂತ.
ಅಯ್ಯೋ, ನಾನು ಯಾರ್ಯಾರಿಗೂ ಹೇಳಿಲ್ಲಮ್ಮ.
ನೀನಾ? ನಿನ್ನ ಬಾಯಿ ಏನು ಸುಮ್ಮನೆ ಇರ್ತದ? ಓಯ್ ತಾಡುನೆ ತೆಳ್ಳತ್ಕ ಎಲ್ಲರಿಗೂ ಎಬಿತ್ಯ ಹಂಗೆ ಹಿಂಗೆ ಅಂತ. ಬಾಯ್ ಚಂದ ಇರಲ್ಲ.
ಏನು ಮಾಡೋದು ಏನೋ, ಆಸ್ಪತ್ರೆ ಕನ ಕರ್ಕೊಂಡು ಹೋಗಿದ್ದಿದ್ರೆ ಹೊಟ್ಟೆ ಕೊಯ್ದ್ಬಿಟ್ಟು ಅದು ಬೇರೆ ಸಮೇತ ಕಿತ್ತಾಕೋರೋ ಏನೋ. ನಮ್ಮ ಯಜಮಾನ್ ತಿಳಿದೇನಕ್ಕ ಇದು ಗಿಡ ಬೆಳ್ಕೊಂಡಿರೋದು?
ನೋಡ್ದಮ್ಮ, ನೋಡೋಣ ಬಾ ಹತ್ರಕ್ಕ ಅಂತಂದ್ರೆ ಹೋಗೇ ಹೋಗ್ಲು. ಹಾಂ.
ಯಾಕೆ, ನಿಮ್ಮ ತಾತನ ಏನೇನೋ ಮಾಡ್ತಾ ಇದ್ನಲ್ಲ?
ಬರಮ್ಮ ಅಂತತಿ, ಬರ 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 ಬರ. ಶಿವಪ್ಪ ತಾತ ಮೋಸ ಮಾಡ್ಬಿಡ್ತಾನೆ. ಅವತ್ತು ಉಂಟೆ ಬಿಡಕ ಹಿಂಗೆ ಮೋಸ ಮಾಡ್ಬಿಟ್ಟಂತಾನೆ. ಹ್ಞೂ, ಮೋಸ ಮಾಡ್ಬಿಡ್ತಾನೆ. ಇಲ್ಲಿ ಹೋಗ್ ಹೋಗ್ ಹೋಗ್, ಚಪಾತಿ ಅತ್ತೆ ಮಾಡಕ ಹೋಗ್, ಇಲ್ಲಿ ಬರ್ ನೀನ. ಅಂತತಿ ಅಂತತಿ ಬಂಬುತ್ತು ಬಂಬುತ್ತು ಇವಳು ತಾರುಣ್ಯ ಬಂಬುತ್ತೆ ಬಂಬುತ್ತೆ ಅಂತತಿ. ಹೋಗ್ ಹೋಗ್, ಬಿಡಿ ನೀವು, ಹೋಗು.
ಅವಳು ಬಂದ್ರೆ ಏನೇ ಮಾಡ್ತಾಳೆ ನಿಂಕ?
ಅಯ್ಯೋ, ನೀ ಬೈಕಮ್ಮನಕ ಹೋಗ್ ಹೋಗ್ ಬಿಡಿ ನಾವು ಒಬ್ರು. ಲೇ.
ಅಂತತಿ ಬಡಕಂತೆ ನಮ್ಮ ಲಮ್ಮನ ಹೇಳಿದ್ದು ಊಟ ತಿನ್ನಕ ಬಡಕಂತೆ.
ಅಯ್ಯೋ, ಏನು ಊಟನೋ ಏನೋ ಹೋಗಿ ಕರುಣ್ಯ. ಸ್ನೇಹ ಬೇರೆ ಹೊಟ್ಟೆಗಿಂದ ಗಿಡ ಬೆಳೆದ್ಬಿಟ್ಟದೆ.
ಎಲೆ ಬಿತ್ತಲಮ್ಮ, ಎಲೆ ಬಿತ್ತಲು. ಗಿಡ ಬಿತ್ತದೆ.
ಹೂನೆ, ಗಿಡ ಬೆಳ್ಕೊಂಬಿಟ್ಟದೆ.
ಅಯ್ಯೋ ಏಬಿದು, ನಾನು ಯಾರಕ ದೊತ್ತ ಬಾಡು ಅಂತ ಇದ್ದೀನ, ಅವ್ರ ದೊತ್ತೇ ಆಬಿಟ್ಟು ಹೋಗು. ಎಂತ ತೆತ್ತ ಆಗೋಯ್ತು ಲೇ ಆದಿದಂತಳು. ಏನೇ ತೇಯಿ ಗಿಡ ಬೇಕು. ಅಯ್ಯೋ ಹೌದಲ್ಲೇ, ಒತ್ತೆಗಿಂದ ಗಿಡ ಬೇಕಂತದೆ. ಏನು ಮಾಡೋದು? ಎಂತ ತೆತ್ತ ಆಯ್ತು? ಏನ್ ಗಿಡನೋ ಇದು? ಏನು ಗಿಡನ ಅಲ್ಲಿ ನಿಂತಾತೆ ನಿಂತಾತ ಬಾಯ್ತನ್ ಮನೆಗೆ ಹೋಯೆ. ಏನ್ ಗಿಡ ಅಂತತಿ?
ಏನೋ ಬಟಾಣಿ ಗಿಡ ಅಂತಮ್ಮ.
ಓ, ಬಟಾಣಿ ಗಿಡನಾ? ಇನ್ನ ಬೆಳಿಲಿ ಬೆಳಿಲಿ. ಲೇ, ನಾನು ನೀರತ್ತೀನಿ ಬಿರ, ದಿನಾನು ಬಂದು ನೀರತ್ತೀನಿ. ನಮ್ಮ ಮನೆಗೂ ಆತವೆ ಬಟಾಣಿ, ನಿಮ್ಮ ಮನೆಗೂ ಆತವೆ. ತಾಡ್ಕ ಹಂಗೆ ಹೋಗ, ತಕೊಂಡೋಗ, ತಪ್ಪತ್ತದ ಬಿರು. ಲೇ, ಅದು ಬೆಳಿರೋದಲ್ಲೇ, ಬೆಳಿರೋದಲ್ಲ ಅದು. ನಾಳೆ ಮೆಕ್ಕನಿರೋದು ಒತ್ತಕ. ಅಯ್ಯೋ, ಬೆಳಿರೋದೇ ನೋರಲ್ಲೆಲ್ಲ ಎಲ್ಲಿಲು ಬೆಳೆವೆ ಒತ್ತೆ ಒಳಗಿಂದ ತಾಂತಾವೇನಂತ. ಎಂತ ಕೆಟ್ಟ ಆಯಿತು ಅದಕ್ಕೆಂತಲೂ.
ಮುಂದುವರಿಯುವುದು.